ನಾಳೆ ಬರ್ರಿ ಎಲ್ಲರೂ, ನಿಮ್ ದೋಸ್ತರಿಗೆ ಅದು ಕರ್ಕೊಂಡ್ ಬರ್ರಿ.
ಏನೇನ್ರಿ?
ಕಾಜೂರಿ, ಕಿಸ್ಮಿಸಿ, ತುಪ್ಪ, ಇಲಾಚಿ, ಶುಂಠಿ ರೀ, ಸೋಪ ಇವೆಲ್ಲ ಹಾಕಿ ಮಾಡ್ತೇವೆ ರೀ.
ಹಾಂ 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 ರೀ ಹಾಂ ರೀ. ಹಾಂ. ಫಸ್ಟಿಗೆ ಒಂದು ದಿವ್ಸ ಮೊದಲೇ ನೀ ಹೆಸ್ರಿಗೆ ಇಟ್ಬಿಡೋದು ನೀರಿಗೆ.
ಹಾಂ, ಇವೆಲ್ಲ ಫಸ್ಟ್ ಇದ್ರಾಗ ನೆನೆ ಇಟ್ಟೇವು ಅಂದ್ರೆ ಹುಗ್ಗಿ ಚಂದ ಕುದೀತದೆ ರೀ.
ಈಗಿದ್ರೆ ಅಕ್ಕಿ ನೆನೆ ಇಡ್ಬೇಕು ಇವತ್ತು ರಾತ್ರಿ ರೀ.
ಏನೇ ಹಾಂ, ಇವು ನೀರು ಗರಂ ಆಗೋಣ ಅಕ್ಕಿ ನೆನೆ ಇಡ್ತೇವೆ ರೀ.
ಹಾಂ, ನೆನೆ ಇಟ್ಟು.
ನೆನೆ ಇಟ್ಟು ಮತ್ತು ರಾತ್ರಿ ಬಂದು ಇದ್ರಾಗ ನೀರು ಹಾಕ್ತೇವೆ ರೀ.
ಹಾಂ ರೀ. ಇದ್ರ ತುಂಬ.
ಹಾಂ, ಇದು ತುಂಬ ನೀರು ಹಾಕಿ ಇದು ಹೆಸರು ಬರೋಣ ಬೆಲ್ಲ ಅಕ್ಕಿ ಹಾಕಿ ಕುದಿಸ್ತೇವೆ.
ಹಾಂ, ಅಕ್ಕಿ ಹುಗ್ಗಿ.
ಹಾಂ ರೀ, ಅಕ್ಕಿ ಹುಗ್ಗಿನೇ. ಹಾಂ, ಇವೆಲ್ಲ ಫಸ್ಟ್ ಏನು ನೀರಿಟ್ಟು ಏನು ಮಾಡ್ತೇವೆ ರೀ, ಹುಗ್ಗಿ ಅಕ್ಕಿ ಇರ್ತಾವಲ್ಲ ರೀ, ಗೋಧಿ ಇದ್ರಾಗ ನೆನೆ ಇಡ್ತೇವೆ ರೀ.
ಹಾಂ, ಸರಿ. ಹ್ಞೂ ಹ್ಞೂ ಹ್ಞೂ
ನೆನೆ ಇಟ್ಟಿದ್ದು ಹೆಸರು ಬರತ್ತಾಗ ನೆಂದು ಮೆತ್ತಗಾತಾವ.
ಹ್ಞೂ
ಇದು ಹೆಸರು ಬರೋಣ ಒಂದು ಇಪ್ಪತ್ತು ಕೊಡ ನೀರು ಹಾಕ್ತೇವೆ ರೀ ಇದಕ್ಕೆ.
ಹ್ಞೂ. ಇದಕ್ಕೆ.
ಇಪ್ಪತ್ತು ಕೊಡ ನೀರು ಹಾಕಿ ಆಮೇಲೆ ಇದ್ರಾಗ ಅವು ಕುದಿಸೋದು.
ಹಾಂ ರೀ. ಹ್ಞೂ ಹ್ಞೂ
ಕುದ್ರುಪ್ಲೆ ಬೆಲ್ಲ ಹಾಕೋದ್ರಿ. ಬೆಲ್ಲ ಹಾಕೋಣ ಕಾಜು, ಕಿಶ್ಮಿಶಿ, ತುಪ್ಪ, ಬಿಸ್ಕಿಟ, ಶುಂಠಿ, ಸೋಪ ಹಾಕಿ ಎಲ್ಲ ಕಲಸಿ ಕುದಿಸಿ.
ಹ್ಞೂ ಹ್ಞೂ ಹ್ಞೂ. ಕಲ್ಸಿ.
ಮಂಟಪ ರೀ ಇದು.
ಅರ್ಧ ಕ್ವಿಂಟಲ್ಕ ಹತ್ತು ಕಿಲೋ ಖವಾ ಹಾಕ್ತೇವೆ.
ಊಟಕ್ಕೆ ಊಟಕ್ಕೆ ಕೊಡೋರಿ.
ನಾಳೆ ಬರ್ರಿ ಎಲ್ಲರೂ, ನಿಮ್ ದೋಸ್ತರಿಗೆ ಅದು ಕರ್ಕೊಂಡ್ ಬರ್ರಿ.
ಈ ಊರಿನ ಜನ ಉತ್ತರೆಯ ಮಳೆಯ ನಂತರ ಒಂದು ವಿಶೇಷವಾದ ಪದ್ಧತಿಯನ್ನ ಆಚರಿಸ್ತಾರೆ. ಅದರಂತೆ ಇವರು ಈ ಭೂಮಿಯನ್ನ ಬಿತ್ತುವ ಮುನ್ನವೇ ಇವರು ಮೊದಲು ಆ ತಾಯಿಯ ಉಡಿಯನ್ನ ತುಂಬ್ತಾರೆ.
ಹಾಂ ಹಾಂ
ಈ ಉಡಿ ತುಂಬೋದ್ ಬಳಕೆ ಅವೇನು ಬಿತ್ತಲಕ್ಕೆ ನಾವು ಉಡ್ಚಿಲ ಕಟ್ಕೋತೇವೆ ನೋಡ್ರಿ.
ಹಾಂ ರೀ.
ಈ ಪಾಲ್ಕಿ ಆಗತ್ತಾನ ಉಡ್ಚಿಲ ಕಟ್ಕೊಂಬಲ್ರಿ ನಾವು ಬಿತ್ತಿನ
ಹೋ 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 ಹಾಂ.
ನಾವು ಉಡಿ ಕಟ್ಕೋತೇವೆ.
ಹಾಂ.